ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆ ಎನ್ ಆರ್ ಪುರ ತಾಲೂಕಿನ ಮುಡುಬ ಇಲ್ಲಿ ಒಬ್ಬರು ಪಾರಂಪರಿಕ ನಾಟಿ ವೈದ್ಯರು ಇದ್ದಾರೆ. ಇವರು ಹಲವು ಕಾಯಿಲೆಗಳಿಗೆ ಔಷಧಿಗಳನ್ನ ಕೂಡ ನೀಡ್ತಾರೆ. ಮೂಳೆ ಮುರಿತಕ್ಕೆ, ನರಗಳ ತೊಂದರೆಗೆ, ಬಿಳಿ ಸೆರಗು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಸ್ತಮ, ದಮ್ಮು, ಮೂಲವ್ಯಾಧಿ ಹಾಗೆ ಸಕ್ಕರೆ ಕಾಯಿಲೆ, ಇವೆಲ್ಲ ಕಾಯಿಲೆಗಳಿಗೆ ಅವರು ಪಾರಂಪರಿಕವಾಗಿ ಬಂದಿರುವಂತಹ ಜ್ಞಾನದಿಂದ, ಅಂದರೆ ತಲೆ ತಲೆಮಾರುಗಳಿಂದ ಔಷಧಿಗಳನ್ನ ಗಿಡಮೂಲಿಕೆಗಳನ್ನ ಬಳಸಿ ಕೊಡ್ತಾ ಇದ್ದಾರೆ. Indian Institute of Oriental Heritage ಇವರ ವತಿಯಿಂದ ಇವರಿಗೆ ಗೌರವ ಡಾಕ್ಟರ್ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಹಾಗೆ ಅವ್ರನ್ನ ನಾನು ನಿಮಗೆ ಪರಿಚಯ ಕೂಡ ಮಾಡಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಈಶ್ವರ್ ನಾಯ್ಕರು ಅಂತೇಳಿ. ಈ ಕೆಲಸ ಇದು ಉದ್ಯೋಗ ಮಾಡ್ತಾ ನಾನು ಅರವತ್ತೈದು ವರ್ಷ ಆಯಿತು. ಮೊದಲು ನಮ್ಮ ತಂದೆ ಮಾಡ್ತಾಯಿದ್ರು. ನಮ್ಮ ತಂದೆ ಇದಾದ ಮೇಲೆ ನಾವು ಅಲ್ಲಿಂದ ಈ ಔಷಧಿನ ಮುಂದುವರ್ಸ್ಕೊಳ್ತಾ ಬಂದು ತುಂಬ ಕಡೆ ಎಲ್ಲ ಒರೆಸ್ಕೊಂಡು ಎಲ್ಲರಿಗೂ ಗುಣ ಆಗ್ತಾ ಬಂದಾಗ ಎಲ್ಲರೂ ನನಗೆ ಸಂಘ ಸಂಸ್ಥೆ, ಡಾಕ್ಟ್ರೇಟ್ ಎಲ್ಲ ಕಡೆಯಿಂದ ಅವಾರ್ಡ್ ಕೊಟ್ಟರು. ಕಲ್ಕತ್ತಾ ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಕೊಟ್ಟರು. ಮತ್ತು ಕ ಇದು ಜಾನಪದ ಬೆಂಗಳೂರಿನಲ್ಲಿ ಜಾನಪದ ಅಕಾಡೆಮಿಯಿಂದ ಒಂದು ಅವಾರ್ಡ್ ಕೊಟ್ಟರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಇದು ಮಾಡಿ ಇಲ್ಲಿವರೆಗೂ ಸಂಘ ಸಂಸ್ಥೆಯಿಂದ ಎಲ್ಲ ನನ್ನ ಸ ಗೌರವಿಸಿ ಸನ್ಮಾನ ಮಾಡ್ತಾಯಿದ್ದಾರೆ. ಸಾವಿರಾರು ಜನ ಬರ್ತಾರೆ. ಒಂದು ಇದು ಬಂದು ಈಗಾಗಲೇ ಒಂದು ಒಂದು ಐವತ್ತು ಸಾವಿರ ಜನಕ್ಕೆ ನಾನು ಔಷಧಿ ಕೊಟ್ಟಿದ್ದೀನಿ. ಎಲ್ಲರೂ ಗುಣಮುಖಾಗಿ ಹೋಗಿದ್ದಾರೆ. ಎಲ್ಲ ಔಷಧಿ ಅಂದರೆ ಮೂಳೆ ಮುರಿದಕ್ಕೆ, ನರಗಳ ತೊಂದರೆಗೆ, ಸೊಂಟ ನೋವು, ಬೆನ್ನು ನೋವು, ಮಂಡಿ ನೋವು, ಗ್ಯಾಸ್ಟ್ರಿಕ್ಕು, ಅಸ್ತಮಕ್ಕೆ, ಪೈಲ್ಸಿಗೆ ಎಲ್ಲದಕ್ಕೂ ಔಷಧಿ, ಈಗ ಇಷ್ಟಕ್ಕೂ ಔಷಧಿ ಕೊಡ್ತಾಯಿದ್ದೀವಿ. ಎಲ್ಲ ತಗೊಂಡವರೆಲ್ಲ ಗುಣ ಆಗಿದೆ ನನ್ನಿಂದ. ನಮಸ್ಕಾರ. ಈ ಗುಳಿಗೆಗಳನ್ನು ಗಿಡಮೂಲಿಕೆಯಿಂದಲೇ ಮಾಡ್ತಾರೆ. ಎಲ್ಲ ಔಷಧಿನೂ ಗಿಡಮೂಲಿಕೆಯಿಂದಲೇ ತಯಾರಿಸ್ಬಿಟ್ಟು ಗುಳಿಗೆ ಹೊಟ್ಟೆ ಕೊಡೋಕ್ಕೆ ಕೊಡ್ತೇನೆ.
ಹಾಗೆ ಇವರು ಜಿಲ್ಲಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹೌದು, ವೈದ್ಯರತ್ನ ಪ್ರಶಸ್ತಿ ಪುರಸ್ಕೃತರು ಆಗಿದ್ದಾರೆ. ಹಾಗೆ ಮಲೆನಾಡಿನ ಅಂಟಿಗೆ ಪಿಂಟಿಗೆ ಕಲಾವಿದರ ಸಂಘದ ಅಧ್ಯಕ್ಷರು ಕೂಡ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಕರ್ನಾಟಕ ಜನಪದ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಲಭ್ಯವಾಗಿದೆ. ಇನ್ನು ಶಿವಮೊಗ್ಗದಿಂದ ಬರೋರು ತೀರ್ಥಹಳ್ಳಿ ಕಡೆಯಿಂದ ಬಂದರೆ ಮುಡುಬಾದ ಸೇತುವೆ ದಾಟಿ ಬರಬೇಕಾಗುತ್ತೆ. ಎನ್ ಆರ್ ಪುರ ಕಡೆಯಿಂದ ಬರೋದಾದರೆ ಕುದುರೆಗುಂಡಿ ಅಥವಾ ಕೊಪ್ಪದ ಕಡೆಯಿಂದ ಬರೋರಿಗೆ ಮೊದಲು ಸಿಗೋದು ಇವ್ರ ಶಾಪು. ಹಾಗೆ ಇವರ ಭೇಟಿ ಸಮಯ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಇರುತ್ತದೆ. ಮುಡುಬಾದಲ್ಲಿ ಇವ್ರ ಮನೆಯಲ್ಲಿ ಹೊರತುಪಡಿಸಿ ಬೇರೆ ಯಾವುದೇ ಶಾಖೆಗಳು ಶಿವಮೊಗ್ಗದಲ್ಲಿ ಇರಲ್ಲ. ಇದು ತಲೆಮಾರುಗಳಿಂದ ಬಂದಿರೋದ್ರಿಂದ ಇವರು ಇದನ್ನು ಮಾರಾಟವಾಗಿ ಅಥವಾ ವ್ಯಾಪಾರಕ್ಕಾಗಿ ಮಾಡ್ತಾ ಇಲ್ಲ. ಈ ಒಂದು ಪಾರಂಪರಿಕ ಜ್ಞಾನನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಯಾರಿಗಾದರೂ ಮೂಳೆ ಮುರಿತ, ಬಿಳಿ ಸೆರಗು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಮೂಲವ್ಯಾಧಿ ಇಂಥ ಕಾಯಿಲೆಗಳಿದ್ದರೆ ನೀವು ಒಂದ್ಸರಿ ಇವ್ರನ್ನ ಮೀಟ್ ಮಾಡಿ ಇವ್ರ ಹತ್ರ ಔಷಧಿನ ತಗೋಬಹುದು. ಹಾಗೆ ಉಳ್ಕಿಗೂ ಕೂಡ ಇವರು ಎಣ್ಣೆನ ಕೊಡ್ತಾರೆ. ಅದನ್ನು ಹೇಗೆ ಬಳಸಬೇಕು ಅಂತ ಕೂಡ ತಿಳಿಸ್ಕೊಡ್ತಾರೆ. ಅಂದರೆ ಔಷಧಿನ ಹೇಗೆ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮ ಕೂಡ ಇದೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ. ಇನ್ನೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಕೆಲವೊಂದು ವಿಧಾನಗಳು ಕೂಡ ಇದೆ, ಪಥ್ಯ ಕೂಡ ಮಾಡಬೇಕಾಗುತ್ತೆ. ನೀವು ಒಂದ್ಸರಿ ಮೀಟ್ ಮಾಡಿದ್ರೆ ಅವರು ನಿಮ್ಮ ಗುಣಲಕ್ಷಣ, ಕಾಯಿಲೆಯ ಗುಣಲಕ್ಷಣ ನೋಡಿ ಅವರು ಯಾವ ರೀತಿ ತಗೋಬೇಕು ಅನ್ನೋದನ್ನ ನಿಮಗೆ ಮನದಟ್ಟು ಮಾಡಿಕೊಡ್ತಾರೆ. ನಾಟಿ ವೈದ್ಯರಿಗೆ ಲಭಿಸಿರುವಂಥ ಕೆಲವೊಂದು ಪ್ರಶಸ್ತಿಗಳ ಛಾಯಾಚಿತ್ರಗಳನ್ನ ನಾನು ಇಲ್ಲಿ ಹಾಕಿದ್ದೀನಿ. ಹಾಗೆ ಇವರ ನಂತರ ಇವರ ಮಕ್ಕಳಿಗೆ ಎಲ್ರಿಗೂ ಕೂಡ ಆ ಒಂದು ಪಾರಂಪರಿಕ ಜ್ಞಾನನ ಅವರು ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಅದು ನಶಿಸಿ ಹೋಗಬಾರ್ದು ಅನ್ನೋದಕ್ಕೋಸ್ಕರ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.